ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ನಾಡಿನ ಸಂತ ಮಹಾಂತರನ್ನ ಸ್ಮರಿಸಿ, ಮಹಾಮಾನವತವಾದಿ ಎಲ್ಲ ಶರಣರ ಭಾವಸ್ಫುರಣ ಕಲ್ಯಾಣದ ಬಸವಣ್ಣನನ್ನು ಸ್ಮರಣೆ ಮಾಡಿ, ಕಲ್ಲು ಗಂಟೆ ದೇವರೆಂದು ಪೂಜಿಸುವ ಭಕ್ತರಿಗೆ ಮಾತನಾಡುವ ದೇವರನ್ನು ಸೃಷ್ಟಿ ಮಾಡಿ ನೀಡಿರುವಂಥ ಹಾನ್ಗಲ್ಲದ ಗುರುಕುಮಾರ ಶಿವಯೋಗಿಯನ್ನು ಸ್ಮರಣೆ ಮಾಡಿ, ರೋಣದ ತಾಲೂಕಿನ ಸೂಡಿಯ ಗ್ರಾಮದ ಮೈಸೂರು ಸಂಸ್ಥಾನ ಮಠದ ಶಾಖಾ ಮಠವಾಗಿರುವಂಥ ಸೂಡಿಯಲ್ಲಿ ಲಿಂಗೈಕ್ಯ ಜಗದ್ಗುರು ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳವರ 58ನೆಯ ಪುಣ್ಯಾರಾಧನೆ. ಈ ಎಲ್ಲದಕ್ಕೂ ಕಾರಣೀಕರ್ತರಾದವರು ಗುರುಮಹಾಂತೇಶ್ವರರು. ಕಾಮಿಸಿದವರಿಗೆ ಕಾಮಧೇನು, ಕಲ್ಪಿಸಿದವರಿಗೆ ಕಲ್ಪವೃಕ್ಷ, ಚಿಂತಿಸಿದವರಿಗೆ ಚಿಂತಾಮಣಿಯಾಗಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿರುವಂಥ ಮಹಾನ್ ತಪಸ್ವಿ ಗುರುಮಹಾಂತ ಶಿವಯೋಗಿಯನ್ನು ಸ್ಮರಿಸಿ, ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿ, ಗುರುಮಹಾಂತ ಮಹಾಸ್ವಾಮಿಗಳವರ 158ನೆಯ ಪುಣ್ಯಾರಾಧನೆಯ ಕಾರ್ಯಕ್ರಮ ಜೊತೆಗೆ ಶ್ರೀ ಮಲ್ಲಿಕಾರ್ಜುನ ಜೀರ್ಣೋದ್ಧಾರ ಸಮಿತಿ ಇವರ ವತಿಯಿಂದ ನಡೀತಕ್ಕಂಥ 9ನೇ ವರ್ಷದ ಸಾಮೂಹಿಕ ವಿವಾಹದ ಸಮಾರಂಭದ 11 ದಿನ ಪ್ರವಚನದ ಈ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥವರು ನಾಡು ಕಂಡ ಅಪರೂಪದ ಜಗದ್ಗುರುಗಳಲ್ಲಿ ಒಬ್ಬರಾದವರು, ಲಿಂಗಪೂಜಾ ನಿಷ್ಠರು, ತ್ರಿಭಾಷಾ ಪಂಡಿತರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುವರ್ಯರು, ಸಂಗೀತದ ಸಾಮ್ರಾಟರಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಂತ ಮಹಾಸನ್ನಿಧಿಯವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ನಾದ ನಿನಾದ ಸುನಾದಗಳ ಮುಖಾಂತರ ಸಂಗೀತದ ಸುಧೆಯನ್ನು ಉಣಬಡಿಸ್ತಾ ಇರುವಂಥ ಶ್ರೇಷ್ಠ ಗವಾಯಿಗಳಾಗಿರುವಂಥ ಶರಣಬಸವ ಕುಮಾರ ಸ್ವಾಮಿಯವರೇ, ಶ್ರೇಷ್ಠ ತಬಲಾವಾದಕರಾಗಿರುವಂಥ ಪಂಚಾಕ್ಷರಿ ಹೂಗಾರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಅವರಿವರೆನ್ನದೇ ವೇದಿಕೆಯ ಮೇಲೆ ಕುಳಿತಿರುವಂಥ ಗಣ್ಯಮಾನ್ಯರೇ, ಈ ಗುರುಮಹಾಂತೇಶ್ವರರ ಶಿಕ್ಷಣ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳೇ, ಮಲ್ಲಿಕಾರ್ಜುನ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳೇ, ಶಿಕ್ಷಕವೃಂದವೇ, ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ಈ ಊರಿನ ಎಲ್ಲ ತಾಯಂದ್ರೆ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇವಾಗಲೇ ಸಮಯ 9 ಆಗಕ್ಕೆ ಬಂದೈತಿ. ಆದರೂ ಸಹಿತ ಒಂದೆರಡು ತಾಸು ನಾ ಪ್ರವಚನ ಮಾಡಿ ನಂತರ ಅಜ್ಜವರ ಆಶೀರ್ವಚನ ಮುಗಿಸಿ ಆಮೇಲೆ ಪುರಾಣ ಮಂಗಲ ಮಾಡಿ ತಾವೆಲ್ಲ ಪ್ರಸಾದ ಮಾಡಿಕೊಂಡು ಮನೆಗೆ ಹೋಗೋದ್ರಾಗ 1 ಗಂಟೆ ಆಕೈತಿ. ನಡೀತೈತಲ್ಲ? ನೀವು ಇವತ್ತೇನಾರ ನಾವು 1 ಗಂಟೆ ಮಾಡಿದ್ವಿ ಅಂದ್ರೆ ನಾಳೆಗೆ ನೀವು ಯಾರೂ ಬರೋದಿಲ್ಲ, ನಾವ ಮೂವರ ಕೊಂಡಿರ್ಬೇಕಾಕೈತಿ ಇಲ್ಲಿ. ಅದಕ್ಕೆ ಭಾಳ ಹೊತ್ತೇನು ಹೇಳಂಗಿಲ್ಲ, 1-1.5 ತಾಸು ಹೇಳ್ಬಿಟ್ಬಿಡ್ತೇನೆ. ಇಲ್ಲ, ಪ್ರಾರಂಭ ದಿನ ಸ್ವಲ್ಪ ವೇಳೆ ಆಗ್ತದೆ, ಆದರೂ ಮಾತನಾಡುವ ನಿಯಮ ಇರ್ತದೆ. ಈ ವೇದಿಕೆಯ ಮೇಲೆ ಆಧ್ಯಾತ್ಮಿಕ ಪ್ರವಚನ ಅಂತ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಮನುಷ್ಯ ಜೀವನದಲ್ಲಿ ನೆಮ್ಮದಿಯನ್ನ ಪಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಮಹಾತ್ಮರ ಸಿದ್ಧಾಂತದ ಪ್ರಕಾರ, ಕಲ್ಯಾಣದ ಶರಣರ ಅನುಭವದ ಪ್ರಕಾರ, ಎಲ್ಲ ಕನ್ನಡ ನಾಡಿನ ದಾರ್ಶನಿಕರ ವಿಚಾರವನ್ನು ನಾವು ಕಂಡ್ರೆ ಮನುಷ್ಯ ನೆಮ್ಮದಿಯನ್ನ, ಸಂತಸವನ್ನ, ಆನಂದವನ್ನ ಸಂಗ್ರಹ ಮಾಡಿಕೊಳ್ಬೇಕಾದ್ರೆ ಭೌತಿಕವಾದ ಸಂಪತ್ತಿನೊಳಗಿಲ್ಲ. ಯಾವುದರಲ್ಲಿದೆ ನೆಮ್ಮದಿ ಅಂದ್ರೆ ಆಧ್ಯಾತ್ಮದ ಸಂಪತ್ತಿನೊಳಗೈತಿ ಅಂತಾರೆ ಮಹಾತ್ಮರು. ಆಧ್ಯಾತ್ಮ, ಆದ್ಯ ಅಂದ್ರೆ ಮೊದಲು, ಆತ್ಮಕ್ಕ ಆದ್ಯತೆಯನ್ನು ಕೊಡೋದು, ಆತ್ಮಕ್ಕೆ ಬೇಕಾಗಿರುವಂಥ ಜ್ಞಾನವನ್ನು ಪಡ್ಕೊಳ್ಳುವಂಥದ್ದೇ ಆಧ್ಯಾತ್ಮ.
ಭೌತಿಕವಾದ ಸಂಪತ್ತಿಗೆ ನಮ್ಮ ಜೀವನ ಆನಂದವಾಗಿ ಇರ್ತೈತಿ ಅಂದ್ರೆ ಅದು ಸಾಧ್ಯವಿಲ್ಲ. ಜೀವನ ಬಹಳ ದಿನಾನೂ ಇರೋದಿಲ್ಲ. ಬದುಕು ಸಾರ್ಥಕವಾಗಬೇಕಾದ್ರೆ ಏನ್ ಮಾಡಬೇಕು? ಮಾಡುವ ಲಕ್ಷಣ ಏನು ಅಂದ್ರೆ, ಬಹಳೇನು ಓದಬೇಕಾಗಿಲ್ಲ, MA PhDಯನ್ನ ಮಾಡಬೇಕಾಗಿಲ್ಲ. ಏನು ಮಾಡಬೇಕು ಬದುಕು ಸಾರ್ಥಕವಾಗಬೇಕಾದ್ರೆ? ಏನೂ ಮಾಡೋದು ಬೇಕಾಗಿಲ್ಲ. ಎಲ್ಲಿ ಆರಂಭದಲ್ಲಿ ಪ್ರವಚನ ಪ್ರಾರಂಭವಾಗಿ ಮುಗಿಯುವವರೆಗೂ ಸಹಿತ ಪ್ರವಚನಕ್ಕೆ ಬಂದು ಹೋಗಿಬಿಟ್ರೆ, ಆಧ್ಯಾತ್ಮ ಕೇಳಿಬಿಟ್ರೆ ಅದೇ ಒಂದು ನಿಜವಾದ ಬದುಕು ಸಾರ್ಥಕವಾಗಿ ಹೋಗಿಬಿಡ್ತದೆ. ಅದಕ್ಕೆ ನಾಲ್ಕು ತಿಳ್ಕೊಳ್ಬೇಕು ನಾವು. ಕೈಯಲ್ಲಿ ಸತ್ಕಾರ್ಯ ಇರಬೇಕು, ತಲೆಯಲ್ಲಿ ಸದ್ವಿಚಾರ ಇರಬೇಕು, ಬಾಯಲ್ಲಿ ಸವಿಮಾತು ಇರಬೇಕು, ಹೃದಯದಲ್ಲಿ ಪ್ರೇಮ ಇರಬೇಕು. ಈ ನಾಲ್ಕು ಇದ್ದು ಅಂದ್ರೆ ಮುಗೀತು, ಆಧ್ಯಾತ್ಮವನ್ನೇ ಸಂಪಾದನೆ ಮಾಡಿದಂಗ. ಈ ನಾಲ್ಕನ್ನ ಕಲಿಸೋದೇ ಆಧ್ಯಾತ್ಮ. ಕನ್ನಡ ನಾಡಿನಲ್ಲಿ ಅತ್ಯಂತ ಶ್ರೇಷ್ಠರಾಗಿ ಹೋಗಿರುವಂತ ಕಲ್ಯಾಣದ ಶರಣರನ್ನ ನಾವು ಗಮನಿಸಿದ್ರೆ, ಕಲ್ಯಾಣದ ಶರಣರು ನಮಗೇನು ಕೊಟ್ಟು ಹೋಗಿದಾರಂದ್ರೆ, ಭೌತಿಕವಾದ ನಶ್ವರವಾದ ಸಂಪತ್ತನ್ನ ಕೊಟ್ಟು ಹೋಗಿಲ್ಲ ಅವರು. ಅವರು ಕೊಟ್ಟಿದ್ದು ವಚನ ಸಾಹಿತ್ಯ ಅನ್ನುವಂಥ ಸಂಪತ್ತನ್ನ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಶರಣರು ಹೇಳ್ತಾರೆ, ಯಾವುದನ್ನಾದ್ರೂ ನಾವು ತೃಪ್ತಿ ಪಡಿಸ್ಬೋದು. ನಿಮ್ಮ ಹೊಟ್ಟೆ ಹಸೀತು ಅಂದ್ರ ನೀವು ತೃಪ್ತಿ ಪಡಿಸ್ತೀರಲ್ಲ. ಅಮಾವಾಸ್ಯೆ ಬಂದಾಗ ಸಿಹಿ ಪದಾರ್ಥವನ್ನು ಹಾಕಿ ತೃಪ್ತಿ ಪಡಿಸ್ತೀರಿ ಹೊಟ್ಟೆಯನ್ನ. ದಿನನಿತ್ಯ ಬೆಳಗಿನ ಉಪಹಾರ ಮಾಡಿ ಹೊಟ್ಟೆ ತೃಪ್ತಿ ಪಡಿಸ್ತೀರಿ. ಹೊಟ್ಟೆಗೆ ಏನು ಬೇಕು ಅದನ್ನು ಹಾಕಿ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವಂತ ಕೆಲಸವನ್ನು ನಾವೆಲ್ಲ ಮಾಡ್ತೇವೆ. ಮಾಡ್ತೀರಿಲ್ಲ? ಹೊಟ್ಟೆನ ತುಂಬಿಸ್ಕೊಳ್ಬೇಕಾದ್ರ ಬಹಳ ಹಸಿವಾಗಿತ್ತು ಅಂದ್ರ ಈ ಹೊಟ್ಟೆಗೆ ಒಮ್ಮೆಮ್ಮೆ ಹಳಸಿದ್ದನ್ನು ಹಾಕ್ಯಾರ ಹೊಟ್ಟೆ ತುಂಬಿಸ್ಕೊಳ್ತೀವಿ, ಒಮ್ಮೆಮ್ಮೆ ಬಿಸಿದನ್ನು ಉಂಡು ಹೊಟ್ಟೆ ತುಂಬಿಸ್ಕೊಳ್ತೀವಿ, ಒಮ್ಮೆಮ್ಮೆ ಹಸಿವಾದಾಗ ಆರಿದ್ದರ ಉಂಡು ಹೊಟ್ಟೆ ತುಂಬಿಸ್ಕೊಳ್ತೇವೆ. ಆದ್ರೆ ಹೊಟ್ಟೆಗೆ ಯಾವುದನ್ನಾದ್ರೂ ಹಾಕಬಹುದು, ಹಾಕಬಹುದು. ಆರಿದ್ದರಾಗ್ಲಿ, ಬಿಸೆದರಾಗ್ಲಿ, ಹಳಸಿದ್ದರ ಆಗ್ಲಿ ಹಾಕಬಹುದು. ಆದ್ರೆ ನೆತ್ತಿಗೆ ಯಾವುದನ್ನ ಹಾಕಬೇಕು ಅಂದ್ರ, ಅಂತ ಇಂಥ ವಿಚಾರಗಳ ನೆತ್ತಿಯೊಳಗೆ ಹಾಕಿಬಿಟ್ರ ಜೀವನವೇ ಹಾಳಾಗಿ ಹೋಗ್ಬಿಡ್ತದ. ಅದಕ್ಕೆ ಹೊಟ್ಟಿಗೆ ಏನ್ ಹಾಕಿದ್ರು ನಡೀತದ, ನೆತ್ತಿಗೆ ಮಾತ್ರ ಮಹಾತ್ಮರ ಆಶೀರ್ವಚನ, ಆಧ್ಯಾತ್ಮ ಅನ್ನುವಂಥ ಪ್ರವಚನವನ್ನು ಹಾಕಿದ್ರೆ ಮಾತ್ರ ಈ ದೇಹ ಸಾರ್ಥಕವಾಗ್ತೈತಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಅದಕ್ಕ ಅಲ್ಲಮರು ಬರೀತಾರೆ, ತೆತ್ತಿಸ ಕೋಟಿ ಮಾನವ ಜನರೆಲ್ಲ ತುತ್ತಿನ ಚೀಲವನ್ನು ಒತ್ತೊತ್ತಿ ತುಂಬುವರು.
ನೆತ್ತಿಯ ಚೀಲವನ ತುಂಬುವರನ್ನೊಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಬರೀತಾರೆ ಅಲ್ಲಮರು. ಎಷ್ಟು ಚಲೋ ಮಾತು ನೋಡ್ರಿ. 33 ಕೋಟಿ ಮಾನವ ಜನರೆಲ್ಲ ನಾವಂತೀವಿ 33,000 ದೇವರುಗಳದವ ಅಂತ ನಾವು ಹೇಳ್ತೀವಿ. 33,000 ದೇವರದಾವ, 33 ಲಕ್ಷ ದೇವರದಾವ ಗೊತ್ತಿಲ್ಲ. ಒಬ್ಬೊಬ್ಬ ದೇವರಿಗೆ ಒಬ್ಬೊಬ್ಬ ಭಕ್ತ ಅಂದ್ರೆ 33,000, 33 ಲಕ್ಷ ಜನರೆಲ್ಲರೂ ಸಹಿತ ಯಾವುದಕ್ಕೆ ಬಡದಾಡ್ತಾರಂದ್ರೆ ಬರೀ ತುತ್ತಿನ ಚೀಲವನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದಕ್ಕಾಗಿಯೇ ಜೀವನ ಸಣ್ಣ ಮಾಡಿಕೊಳ್ತಾ ಇದ್ದಾರೆ ಹೊರತಾಗಿ ನೆತ್ತಿಯ ಚೀಲವನ್ನ ತುಂಬಿಕೊಳ್ಳಕ್ ಯಾರೂ ಮುಂದೆ ಬರುವುದಿಲ್ಲ ಅಂತ ತಿಳ್ಕೊಂಡು ಕಲ್ಯಾಣದ ಶರಣರು ನಮ್ಗೆ ಹೇಳಿಕೊಡ್ತಾರೆ. ಹಾಗಾದ್ರೆ ಸೂಡಿಯ ಗುರುಮಹಾಂತೇಶ್ವರ ಮಠದಲ್ಲಿ ಮೈಸೂರು ಸಂಸ್ಥಾನ ಮಠದ ಶಾಖಾ ಮಠದೊಳಗ 11 ಚೀಲ 11 ದಿನ ನಿಮಗ ಹೊಟ್ಟಿನೂ ತುಂಬ್ತದ, ನೆತ್ತಿನೂ ತುಂಬ್ತದ ಅಂದ್ರೆ ಅದಕ್ಕೆ ಮೂಲ ಕಾರಣ ಹಿಂದೆ ಕುಳಿತಿರುವಂತ ಜಗದ್ಗುರು ಮಹಾಸನ್ನಿಧಿಯವರು ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ನಾ ಹೇಳೋದು, ಮನಸ್ಸು ತೃಪ್ತಿ ಆಗ್ಬೇಕಾದ್ರೆ ಅನುಭಾವ ಮಾಡ್ಬೇಕಂತ. ಅನುಭಾವದ ಆಸರೆಯೇ ಈ ಮನಸ್ಸಿನ ತೃಪ್ತಿಗೆ ಕಾರಣ. ಕಲ್ಯಾಣದ ಶರಣರು ಹೇಳ್ಕೊಂತ ಬರ್ತಾರೆ, ನಿಮ್ಮ ತಲೆ ಹೊಲಸಾದ್ರೆ ಏನೆಲ್ಲ ಸ್ವಚ್ಛ ಮಾಡಿಕೊಳ್ಬೋದು ತಲೆಯನ್ನ. ನೀವೆಲ್ಲ ಅದಿರಿ, ಶ್ರೀಮಂತರು ಅದಿರಿ, ಬಡವರು ಅದಿರಿ, ಎಲ್ಲರೂ ಅದಿರಿ. ನಿಮ್ ತಲೆ ಹೊಲಸಾದ್ರೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಕಷ್ಟದ ಅಂಗಡಿಗೆ ಹೋಗಿ ತಲೆ ಮಂಡಿ ಕೊಟ್ಬಿಡ್ತೀರಿ. ತಲೆ ಹೊಲಸಾಯ್ತು ಅಂದ್ರೆ ಬಹಳ ಚಲೋ ಕಿಮ್ಮತ್ತಿನ ಶಾಂಪುಗಳನ್ನ ನೀವು ಬಳಸ್ತೀರಿ, ಚಲೋ ಶಾಂಪುಗಳನ್ನ ಹಾಕ್ತೀರಿ. ಶ್ರೀಮಂತರಿದ್ದವರು ಡವ್ ಸೋಪ್ ಹಾಕ್ತಾರ, ಶಾಂಪು ಹಾಕ್ತಾರ, ಹೌದಾ? ಮೈ ಹೊಲಸಾದ್ರ, ತಲೆ ಹೊಲಸಾದ್ರ ಏನೆಲ್ಲ ಸಾಧನಗಳಿದಾವೆ. ತಲೆ ಹೊಲಸಾಯ್ತಂದ್ರ ಡವ್ ಶಾಂಪು ಹಾಕ್ತಾರ, ಚಿಕ್ಕ ಶಾಂಪು ಹಾಕ್ತಾರ, ಕ್ಲಿನಿಕ್ ಪ್ಲಸ್ ಹಾಕ್ತಾರ, ಮತ್ತ ಕಾರ್ತಿಕ್ ಹಾಕ್ತಾರ, ಏನೆಲ್ಲ ಹಾಕ್ತಾರ, ಹೌದಾ? ತಲೆ ಹೊಲಸಾದ್ರೆ. ಹಾಗೇನೆ ನೀವು ಮುಂದಕ್ಕೆ ಹೋದ್ರ ನೀವು ತೊಡುವಂತ ಬಟ್ಟೆಗಳು ಹೊಲಸಾದ್ರೆ ಏನ್ ಮಾಡ್ತೀರಿ? ಮನೆಯೊಳಗೆ ಚಲೋ ಸೋಪಿನ ಪುಡಿಯೊಳಗೆ ನೆನೆ ಇಡ್ತೀರಿ, ಕಂಫರ್ಟ್ ಹಾಕ್ತೀರಿ, ಏನೆಲ್ಲ ಹಾಕಿ ಶುಚಿಗೊಳಿಸಿ ಶುಭ್ರವಾದ ಮೇಲೆ ಆರಿದ ಮೇಲೆ ಇಸ್ತ್ರಿ ಮಾಡಿ ಅವುಗಳನ್ನ ತೊಟ್ಟುಕೊಳ್ತೀರಿ. ಶ್ರೀಮಂತರಿದ್ದವರು ತಗೊಂಡು ಹೋಗಿ ಯಾರ ಕೈಯಾಗಂದ್ರೆ ಮಡಿವಾಳನ ಕೈಗೆ ಕೊಡ್ತಾರ. ಎಲ್ಲದಕ್ಕೂ ಒಂದೊಂದು ಸಾಧನಗಳಿದಾವೆ. ಬಟ್ಟೆನ ತೊಳಿಲಿಕ್ಕೆ ಒಂದು ಸಾಧನ, ತಲೆಯನ್ನ ತೊಳ್ಕೊಳ್ಳಲಿಕ್ಕೆ ಒಂದು ಸಾಧನ. ಇಷ್ಟೆಲ್ಲ ಬಹಿರಂಗವಾಗಿರುವಂತ ಬಟ್ಟೆ ತೊಳಿಬಹುದು, ತಲೆ ತೊಳಿಬಹುದು, ಮೈ ತೊಳಿಬಹುದು, ಆದ್ರೆ ಅಂತರಂಗವನ್ನ ಮನಸ್ಸನ್ನ ತೊಳೆಯೋದು ಯಾವುದ್ರಿಂದ?
ಯಾವುದರಿಂದ ತೊಳಿತೀರಿ ಮನಸ್ಸು? ಎಲ್ಲರ ಹೋಗಿ ಮಡಿವಾಳನ ಕೈಯಾಗ ಒಂದು ತಾಸು ನಮ್ಮ ಮನಸ್ಸು ತಗೊಂಡು ತೊಳೆದು ಶುಚಿ ಮಾಡಿ ಕಂಫರ್ಟ್ ಹಾಕಿ ಇಸ್ತ್ರಿ ಮಾಡಿ ಕೊಡುವಪ್ಪ ಅಂತ ಬಿಚ್ಚಿ ಕೊಡ್ತೀರೇನು? ಕೊಡಕ್ ಸಾಧ್ಯನೇ ಇಲ್ಲ. ಹಾಗಾದ್ರೆ ಮನಸ್ಸು ತೊಳ್ಕೊಳ್ಳೋದು ಯಾವುದ್ರಿಂದ? ತಲೆ ತೊಳಾಕ ಶಾಂಪು ಅದಾವ, ಬಟ್ಟೆ ತೊಳ್ಯಾಕ ಸೋಪುಗಳದಾವ, ಎಲ್ಲ ಅದಾವಂದ್ರ ಮನಸ್ಸನ್ನ ಯಾವುದ್ರಿಂದ ತೊಳ್ಕೊಳ್ಬೇಕಂದ್ರೆ 11 ದಿನ ಆಧ್ಯಾತ್ಮದ ಪ್ರವಚನ ಏನು ನಡೆದದಲ್ಲ, ಈ ಸಾಧನ ಮಾತ್ರ, ಈ ಸೋಪು ಮಾತ್ರ ಮನಸ್ಸನ್ನ ಶುಚಿಗೊಳಿಸ್ತದೆ. ಮನಸ್ಸಿನ ಕಲ್ಮಶವನ್ನ ಕಳೆಯುವಂತ ಕೆಲಸವನ್ನು ಈ ಆಧ್ಯಾತ್ಮ ಪ್ರವಚನ ಮಾಡುತ್ತದೆ. ಅದಕ್ಕೆ ನಾ ಹೇಳೋದು, ಒಂದಿಷ್ಟು ನಿಮ್ಮ ಮುಖ ಆಧ್ಯಾತ್ಮದ ಕಡೆ ಮಾಡಿ. ಆಧ್ಯಾತ್ಮ ನಿಮ್ಗೆ ಆನಂದ ಕೊಡುತ್ತದೆ. ನಿಮ್ಮ ಮನೆಯೊಳಗೆ ಸಿರಿ ಸಂಪತ್ತದ, ನೀವಂತೀರಲ್ಲ, ಎಲ್ಲರ ಹೋಗಿ ಯಾರ್ದರ ಚಲೋ ಮಾತುಗಳನ್ನು ಕೇಳಿಬಿಟ್ರ ಬಹಳ ಆನಂದಕ್ಕೈತ್ ನೋಡಂತೀರಲ್ಲ. ಮಹಾತ್ಮರ ನುಡಿಗಳನ್ನು ಆಲಿಸಿಬಿಟ್ರೆ ನಮ್ಮ ಬದುಕು ಸಾರ್ಥಕವಾಗ್ತದೆ. ದೊಡ್ಡ ದೊಡ್ಡ ಪ್ರವಚನ ಹೇಳುವಂತ ಮಹಾತ್ಮರ, ಜಗದ್ಗುರು ಮಹಾಸನ್ನಿ ಅಂತ ಸನ್ನಿಧಿ ಅಂತವರ ಮಾತುಗಳನ್ನ, ಆಶೀರ್ವಚನವನ್ನ ಕೇಳಿಬಿಟ್ರೆ ಬಹಳ ಆನಂದಕ್ಕೈತ್ ನೋಡು ಅಂತಿರಲ್ಲ. ಹಾಗಾದ್ರೆ ಎಲ್ಲಿ ಆನಂದ ಇದೆ ಅಂದ್ರೆ ಅದು ಆಧ್ಯಾತ್ಮದಲ್ಲಿ ಮಾತ್ರ. ಆಧ್ಯಾತ್ಮಿಕ ಪ್ರವಚನನೇ ಹಾಗೆ. ಅದನ್ನ ಮೊದಲು ತಿನ್ನಾಕ ಹೋದ್ರೆ ಆಗುದಿಲ್ಲ. ಕಬ್ಬು ನೋಡಿರಲ್ಲ, ಕಬ್ಬನ್ನು ಮ್ಯಾಲಿಂದ ತಿನ್ಬೇಕಾದ್ರೂ ಮೊದಲು ಒಲ್ಲೆ ಅನಿಸ್ತದ, ಕೆಳಗಿಂದ ತಿನ್ಬೇಕಾದ್ರೂ ಕಬ್ಬು ಅಲ್ಲಿಯೂ ಸಹಿತ ಗೊಡ್ಡೆ ಬರ್ತದ, ಜುಬ್ರ ಬರ್ತದ, ಮಣ್ಣು ಬರ್ತದ, ಗಟ್ಟಿ ಇರ್ತದ, ತಿನ್ನಕ್ ಆಗೋದಿಲ್ಲ. ಅದನ್ನ ತಿನ್ಕೊಂತ ತಿನ್ಕೊಂತ ಹೋದಂಗಲ್ಲ, ಮ್ಯಾಲಿಂದರ ತಿನ್ನು, ಕೆಳಗಿಂದರ ತಿನ್ನು, ತಿನ್ನಬೇಕಾದ್ರೆ ಮೊದಲು ಒಲ್ಲೆ ಒಲ್ಲೆ ಅನಿಸ್ತದ. ಯಾವಾಗ ಸಿಹಿ ಬಾಯಿಗೆ ಹತ್ತುತ್ತದ, ರುಚಿ ಹತ್ತುತ್ತದ, ಅವಾಗ ಕಬ್ಬು ಪೂರ್ತಿ ಮುಗಿಯುವರೆಗೂ ಸಹಿತ ನಾವು ಕಬ್ಬು ಬಿಡೋದಿಲ್ಲಲ್ಲ. ಹಂಗ ಆಧ್ಯಾತ್ಮನೂ ಮೊದಲ ಒಲ್ಲೆ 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 ಅನಿಸ್ತದ. ಒಂದು ಸಾರಿ ಆಧ್ಯಾತ್ಮ ಏರ್ತು ಮಸ್ತಕಕ್ಕಂದ್ರೆ ಅದನ್ನ ಬಿಡಾಕ ಒಲ್ಲೆ ಅನಿಸ್ತದ. ಅದಕ್ಕೆ ಆಧ್ಯಾತ್ಮ ಬೇಕು. ನಿಮಗ ಗೊತ್ತಿದೆ, ನಿಮ್ಮೂರೊಳಗೆ ಚಕ್ಕಡಿ ಅದಾವನ, ಚಕ್ಕಡಿ ಬಂಡಿ ಬಂಡಿ ಎತ್ತು ಬಂಡಿ ಅಂತಾರಲ್ಲ, ಅದಾವಲ್ಲ. ನೀವು ಬಂಡಿ ಅಂತೀರ, ಚಕ್ಕಡಿ ಅಂತೀರ?
ಎರಡು ಅಂತೀವಿ.
ಬಂಡಿ. ಆ ಬಂಡಿನ ಓಡ್ಸಿರೇನು ಒಮ್ಮೆರ? ಬಂಡ್ಯಾಗ ಕುಂತೀರೇನು? ಬಂಡಿಯೊಳಗ ಯಾರಿರ್ತಾರೆ ಬಂಡಿ ಓಡ್ಸೋರು? ಬಂಡಿ ಮಾಲಕನ ಇರ್ತಾನೆ, ಬೇರೆದವನ ಕೈಯಾಗ ಕೊಡುದಿಲ್ಲ. ಬಂಡಿ ಏನಿದೆ ಅಲ್ಲ, ಹೌದಾ? ಆ ಬಂಡಿ ಒಬ್ಬ ಊರೊಳಗ ದೊಡ್ಡ ಶ್ರೀಮಂತ ಒಂದು ಬಂಡಿ ತಂದವ. ಎಷ್ಟು ವಿಶೇಷ ಅಂದ್ರೆ, ಹಿಂದಿನ ಕಾಲದೊಳಗ ಮನೆಗೊಂದ ಟಿವಿ ಇರ್ತಿತ್ತು. ಊರಾಗದು ಯಾರ ಕುಲಕರ್ಣಿ ಅವರು ಅಥವಾ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಆಸ್ತಿವಂತರ ಮನ್ಯಾಗ ಟಿವಿ ಇರ್ತಿತ್ತದು. ಹೌದಾ? ನಿಮಗೆಲ್ಲ ಗೊತ್ತಿದೆ. ಒಬ್ಬರು ಮನ್ಯಾಗ ಇರ್ತಿತ್ತು. ಅವ್ರ ಮನೆಗೆ ಇವರು ನೋಡಾಕ್ ಹೋಗ್ತಿದ್ರು. ನೋಡಾಕ್ ಹೋದ್ರ ಅವ್ರು ಸುಮ್ಮನೆ ನೋಡಿಸ್ತಿದ್ದಿಲ್ಲ ನಿಮ್ಮನ್ನ. ಟಿವಿ ನೋಡ್ತೀರಿ ಅಂದ್ರ ಮೊದಲು ಮುಸುರಿ ತೊಳಿ, ಕಸ ಹೊಡಿ, ಅದನ್ನ ಮಾಡು, ಇದನ್ನ ಮಾಡು ಅಂತ ಕೆಲಸ ತಗೊಂಡ ಮೇಲೆ ಒಂದು 5 ನಿಮಿಷ ನಿಮ್ಗೆ ಟಿವಿ ಹಚ್ಚಿ ಕೊಡ್ತಿದ್ರು ಅವರು. ಹಿಂದಿನ ಕಾಲದಲ್ಲಿ ಒಬ್ಬರ ಮನೆಯೊಳಗೆ ಟಿವಿ ಇರ್ತಿತ್ತು. ಎಲ್ಲೇ ಆದ್ರೂ ಸಹಿತ ನೋಡುವ ಕುತೂಹಲ, ಹೊಸದನ್ನ ಅಥವಾ ಯಾವ್ದಾದ್ರೂ ನಾವು ಮುಚ್ಚಿಟ್ರ ಅದು ಏನೈತಿ ಅನ್ನೋದನ್ನ ನೋಡಬೇಕು ಅನ್ನುವಂಥ ಕುತೂಹಲ ಇರ್ತದೆ. ಹಾಗೆ ಊರೊಳಗೆ ಸೂಡಿ ಅನ್ನುವಂಥ ಊರಿನೊಳಗೆ ಒಬ್ಬ ದೊಡ್ಡ ಶ್ರೀಮಂತ ಒಂದು ಬಂಡಿ ತಂದ. ಎಷ್ಟು? 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಬಂಡಿ ತಂದ. 50,000 ರೂಪಾಯಿ ಕೊಟ್ಟು 2 ಎತ್ತುಗಳನ್ನು ತಂದ. ತಗೊಂಡು ಬಂದ ಮೇಲೆ ಊರಾಗ ಯಾವಾಗ ಬಂಡಿ ಬಂತೋ ಗಾಡಿಯೊಳಗೆ ಹೇರಿಕೊಂಡು ಬಂದ, ಮನೆ ಮುಂದೆ ಇಳಿಸಿದ. ಊರ್ ಜನ ಎಲ್ಲರೂ ಸಹಿತ ಸಾವುಕಾರ ಬಂಡಿ ತಂದಾನ, ಸಾವುಕಾರ ಬಂಡಿ ತಂದಾನ ಅಂತ ನೋಡಾಕ್ ಹೊಂಟ್ರು. ಎಂದೂ ನೋಡಿದ್ದಿಲ್ಲ ಜನ. ಎಂದೂ ನೋಡದೇ ಇರುವಂತ ವಸ್ತು ಬಂತು ಊರಿಗೆ ಅಂದ್ರೆ ಎಲ್ಲರೂ ಕುತೂಹಲದಿಂದ ನೋಡಾಕ್ ಹೊಕ್ಕಾರ. ಎಂದೂ ನೋಡಿದ್ದಿಲ್ಲ, ನೋಡಾಕ್ ಬಂದ್ರಲ್ಲ, ಅವಾಗ ಸಾವುಕಾರನಿಗೆ ಒಂದಿಟ್ಟು ಬಂತು ನೋಡ್ರಿ, ನಾನು ತಂದ ಬಂಡಿಯನ್ನು ನೋಡಾಕ್ ಇಡೀ ಊರು ಮಂದಿನ ಬಂದೈತಂದ್ರೆ ಯಾಕೆ ಸುಮ್ಮಿರ್ಬೇಕು? ಒಂದ್ ರೌಂಡ್ ಬಂಡಿ ಹತ್ತಿ ಹೋಗೇ ಬಿಡೋಣ ಅನ್ಕೊಂತ ಪಟಗ ಸುತ್ತಿದ, ರುಮಾಲು ಸುತ್ತಿ ಒಳಗೇನಿದ್ದ ಬಂದ, 2 ಎತ್ತುಗಳನ್ನು ಕಟ್ಟಿದ, ಬಂಡಿನ ಕೊಳ್ಳ ಕಟ್ಕೊಂಡು ಹೊಂಟ. ಎಲ್ಲರೂ ನಿಂತು ನೋಡಾಕತ್ತಿದ್ರು. ನಿಂತು ನೋಡುತ್ತಿರಬೇಕಾದ್ರೆ ನಾಲ್ಕಾರು ಹೆಜ್ಜೆ ಹೋಗಿದ್ದಿಲ್ಲ, ಅಟೊತ್ತಿಗೆ ಆಗ್ಲೇ ಬಂಡಿ ಮುರಿದು ಬಿದ್ದು ಬಿಡುತ್ತೆ. ಅದು ಬಂಡಿ ಮುರಿದು ಬಿತ್ತು. ಯಾಕೆ ಮುರಿತ್ರಿ? ಬರೋಬ್ಬರಿ ಉತ್ತರ. 1 ಲಕ್ಷ ರೂಪಾಯಿ ಕೊಟ್ಟು ತಂದಿರುವಂತ ಬಂಡಿಗೆ ಆ ಶ್ರೀಮಂತ ಏನ್ ಮಾಡಿದ್ದ ಅಂದ್ರ 100 ರೂಪಾಯಿ ಕೊಟ್ಟು 2 ಕೀಲಗಳನ್ನು ಹಾಕಿದ್ದಿಲ್ಲ. ಬಂಡಿ ಸುಸೂತ್ರವಾಗಿ ಸಾಗಬೇಕಾದ್ರೆ ಎತ್ತು ಮುಖ್ಯ ಅಲ್ಲ, ಬಂಡಿ ಹೊಡೆಯಾವ ಮುಖ್ಯ ಅಲ್ಲ, ಬಂಡಿ ತಯಾರು ಮಾಡಿದ ಮುಖ್ಯ ಅಲ್ಲ. ಸುಸೂತ್ರವಾಗಿ ಬಂಡಿ ಒಂದು ಕಡೆ ಹೋಗಿ ಬರಬೇಕಾದ್ರೆ ಆ ಬಂಡಿಗೆ ಆಸರೆ ಯಾವುದು ಅಂದ್ರೆ 2 ಕೀಲಗಳು ಮಾತ್ರ ಆಸರೆಯಾಗಿರ್ತಾವ. ಅದಕ್ಕೆ ಶರಣರು ಬರೀತಾರ, ಕಡಿಗೀಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ, ಕಡಿಗೀಲು ಬಂಡೆಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡೆಗೆ ಮೃಡ ಶರಣರ ನುಡಿಗಡನವೇ ಕಡಿಗೀಲು ಕಾಣ ರಾಮನಾಥ ಅಂತ ಬರೀತಾನೆ ಜೇಡರ ದಾಸಿಮಯ್ಯನವರು. ಎಷ್ಟು ಚಲೋ ಮಾತು.
ಬಂಡಿ ಹೋಗ್ಬೇಕಾದ್ರೆ ಇಲ್ಲಿಂದ ಗಜೇಂದ್ರಗಡ ಮುಟ್ಟಿ, ಇಲ್ಲಿಂದ ಕುದುರೆ ಮೋತಿಯನ್ನು ಮುಟ್ಟಿ, ಇಲ್ಲಿಂದ ರೋಡ ಮುಟ್ಟಿ ಮರಳಿ ನಿಮ್ಮೂರಿಗೆ ಬಂಡಿ ಬರ್ಬೇಕಂದ್ರೆ ಬಂಡಿ ಹೊಡ್ಯಾವ ಮುಖ್ಯಲ್ಲ, ಎತ್ತು ಮುಖ್ಯಲ್ಲ, ಎರಡು ಕೀಲುಗಳಿದ್ರೆ ನೀ ಎಲ್ಲಿಗೆ ಹೋಗ್ತೀಯ ಅಲ್ಲಿವರೆಗೆ ಬಂಡಿ ನಿನ್ನ ಸಂಗಾತ, ನಿನ್ನ ಜೊತೆ ಬರ್ತದೆ. ಕೀಲ ಇರ್ಲಿಲ್ಲ ಅಂದ್ರೆ ಬಂಡಿ ನಿನ್ನ ಎಲ್ಲಿಗೆ ಹೋಗಿ ಒಯ್ಬೇಕಂತೆ ಅಲ್ಲಿಗೆ ಬರಾಕ್ ಸಾಧ್ಯ ಇಲ್ಲ. ಹಾಗೆ ಈ ಶರೀರ ಅನ್ನುವಂಥ ಬಂಡಿಯನ್ನ ಭಗವಂತ ಈ ಭೂಮಿಗೆ ಕಳ್ಸ್ಯಾನಂದ್ರ ಈ ಶರೀರಕ್ಕೆ ಎರಡು ಕಿವಿಗಳು ಅನ್ನುವಂಥ ಗಾಲಿಯನ್ನ ಕೊಟ್ಟಾನ, ಗಾಲಿ ಕೊಟ್ಟಾನ. ಆ ಗಾಲಿಗಳಿಗೆ ಯಾವುದು ಕೀಲಗಳು ಅಂದ್ರೆ ಮಹಾತ್ಮರ ನುಡಿಮುತ್ತುಗಳು, ಆಧ್ಯಾತ್ಮ ಅನ್ನುವಂಥ ಪ್ರವಚನ, ಜಗದ್ಗುರು ಮಹಾಸನ್ನಿಧಿ ಅಂತವರ ಆಶೀರ್ವಚನ ಅನ್ನುವಂಥ ಕೀಲಗಳನ್ನು ಇದಕ್ಕೆ ಹಾಕೊಂಡು ಬಿಟ್ರೆ ಸುಸೂತ್ರವಾಗಿ ಎಲ್ಲಿಂದ ಬಂಡಿ ಬಂದಿತ್ತು ಮರಳಿ ಭಗವಂತನನ್ನ ಗುರುಮಹಾಂತನನ್ನ ಕೂಡ್ತೈತಿ ಅನ್ನುವಂಥ ಭಾವದಿಂದ ಈ ಭೂಮಿಯ ಮೇಲೆ ಆಧ್ಯಾತ್ಮದ ಪ್ರವಚನವನ್ನು ನೆರವೇರಿಸಿದ್ದಾರೆ. ಅದಕ್ಕೆ ನಾವು ಹೋಗಬೇಕು, ನಾವು ಒಂದಿಷ್ಟು ಅಣಿ ಆಗ್ಬೇಕು, ಆಧ್ಯಾತ್ಮಕ್ಕೆ ಮುಖ ಮಾಡಬೇಕು. ಆಧ್ಯಾತ್ಮಕ್ಕೆ ಬರ್ರಿ ಅಂದ್ರೆ ಬರೋದಿಲ್ಲ ಮಂದಿ. ಯಾಕ? ಖಾಲಿ ಖಾಲಿ ಖಾಲಿ, ಎಲ್ಲ ಫ್ರೀ ಆಗಿಬಿಟ್ಟೈತೆ ನೋಡ್ರಿ. ಏನಿಲ್ಲ, ಎಲ್ಲಿಗಾರು ಹೋಗ್ಬೇಕು ಹೆಣ್ಮಕ್ಳು ಅಂದ್ರೆ ಕೈಯಾಗ ಒಂದು ಆಧಾರ್ ಕಾರ್ಡ್ ಹಿಡ್ಕೊಂಡು ಹೊಂಟ್ರ. ಯಾವ್ದು ಫ್ರೀ ಅಂದ್ರೆ ಅದಕ್ಕೆ ಬೆನ್ನು ಹತ್ತಿ ಬಿಟ್ಟೈತಿ ಮಂದಿ. ಆದ್ರೆ ಇದು ಫ್ರೀನೇ. ಇದೇ ಆಧ್ಯಾತ್ಮವನ್ನ ವಿದೇಶದಲ್ಲಿ ಕೇಳಬೇಕಾದ್ರೆ ಅಮೆರಿಕಾದಲ್ಲಿ, ಜರ್ಮನ್ನಲ್ಲಿ, ಇಂಗ್ಲೆಂಡ್ದೊಳಗ ಎಲ್ಲಾದ್ರೂ ಆಧ್ಯಾತ್ಮದ ಬಗ್ಗೆ ಒಂದು ತಾಸು ಪ್ರವಚನವನ್ನ ಕೇಳಬೇಕಂತ ಹೋದ್ರೆ ಒಬ್ಬೊಬ್ಬರಿಗೆ 500 ರೂಪಾಯಿ ಫೀಸ್ ಇಟ್ಟಾರ. 500. ನಮ್ಮಂದಿಗೆ ಏನಾರ ಇಲ್ಲಿ ಫೀಸ್ ಇಟ್ರೆ ಯಾರು ಹೊಳ್ಳಿ ಬರುದಿಲ್ಲ. ಫೀಸ್ ಅಲ್ಲಿ ಇಲ್ಲಿ ಫ್ರೀ ಐತೆ ಅಂದ್ರೂ ಬರುದಿಲ್ಲ ನಮ್ಮ ಮಂದಿ. ಯಾಕ? ಅದ್ರಾಗೇನೂ ಇಲ್ಲ ಅಂತಾರೆ. ನೆನಪಿಟ್ಕೊಳ್ಳಿ, ಭೌತಿಕ ಸಂಪತ್ತಿಗಿಂತ ಆಧ್ಯಾತ್ಮದ ಸಂಪತ್ತೇ ನಮ್ಮನ್ನು ಉತ್ತುಂಗಕ್ಕೆ ಒಯ್ತೈತಿ ಅನ್ನುವಂಥ ಪ್ರಜ್ಞೆಯನ್ನು ಇಟ್ಕೊಂಡು ಬದುಕಿದ್ರೆ ಮಾತ್ರ ನಮ್ಮ ಬದುಕು ಸಾರ್ಥಕವಾಗ್ತದೆ. ಇಲ್ಲ ಅಂದ್ರೆ ಸಾರ್ಥಕ ಆಗಕ್ ಸಾಧ್ಯನೇ ಇಲ್ಲ. ಬೇಕು ನಮಗ ವಿಜ್ಞಾನನೂ ಬೇಕು, ಆತ್ಮಜ್ಞಾನನೂ ಬೇಕು. ವಿಜ್ಞಾನ ಒಂದು ಕಡೆ ಏನ್ ಮಾಡ್ತದೆ ಅಂದ್ರೆ ಹೊರಗಿಂದನ್ನ ಸಂಶೋಧನೆಯನ್ನು ಮಾಡ್ತದೆ. ಕಲ್ಲನ್ನ, ಮಣ್ಣನ್ನ, ಕಟ್ಟಿಗೆಯನ್ನ ಸಂಶೋಧನೆಯನ್ನು ಮಾಡುವ ಕೆಲಸವನ್ನ ವಿಜ್ಞಾನ ಮಾಡ್ತದೆ. ಇದು ಬಹಿರಂಗದ ಸಂಶೋಧನೆ. ಅಂತರಂಗದ ಸಂಶೋಧನೆಯನ್ನು ಮಾಡುವ ಜ್ಞಾನ ಯಾವುದು ಅಂದ್ರೆ ಅದು ಆತ್ಮಜ್ಞಾನ, ಅದು ಆಧ್ಯಾತ್ಮದ ಜ್ಞಾನ. ಅಂತರಂಗದ ಸಂಶೋಧನೆಯನ್ನು ಮಾಡ್ತದೆ. ಮಂಗಳನ ಅಂಗಳಕ್ಕಿಳಿದಿದ್ದು ವಿಜ್ಞಾನ, ಸಮುದ್ರದ ತಳಕ್ಕೆ ಹೋಗಿದ್ದು ವಿಜ್ಞಾನ, ಆ ಚಂದ್ರ ಲೋಕವನ್ನು ಮುಟ್ಟಿದ್ದು ವಿಜ್ಞಾನ. ಆದ್ರೆ ನೆನಪಿಟ್ಟುಕೊಳ್ಳಿ, ಈ ಭೂಮಿಯ ಮೇಲೆ ಎಂತೆಂಥ ವಿಜ್ಞಾನಿಗಳಾಗಿ ಹೋಗಿದ್ದಾರೆ. ಚಂದ್ರಲೋಕಕ್ಕೆ ಹೋಗ್ಯಾರ, ಮಂಗಳ ಗ್ರಹಕ್ಕೆ ಹೋಗ್ಯಾರ, ಸಮುದ್ರದ ತಳಕ್ಕೆ ಹೋಗ್ಯಾರ, ಭೂಮಿಯ ಆಳ ಅಂತರ್ಗರ್ಭದೊಳಗೆ ಹೋಗ್ಯಾರ. ಆದ್ರೆ ಈ ಭೂಮಿಯ ಮೇಲೆ ಇನ್ನೂವರೆಗೂ ಸಹಿತ ಆ ಮನುಷ್ಯನ ಮನಸ್ಸನ್ನು ಇಳಿದು ಅಲ್ಲಿ ಏನು ಸಂಶೋಧನೆ ಮಾಡುವಂತ ಕೆಲಸವನ್ನು ಯಾರೂ ಮಾಡಿಲ್ಲ ವಿಜ್ಞಾನಿಗಳು. ಆದ್ರೆ ಅಂತರಂಗಕ್ಕೆ ಇಳಿದು ಸಂಶೋಧನೆ ಮಾಡಿರುವಂತ ಈ ಭೂಮಿ ಮೇಲೆ ಯಾರಾದರೂ ವಿಜ್ಞಾನಿಗಳಿದ್ರೆ ಅದು ಕೇವಲ ಗುರುಮಹಾಂತೇಶ್ವರ ಅನ್ನುವಂಥ ಮಹಾಸನ್ನಿಧಿಯವರು, ಜೊತೆಗೆ ಕರಿಸಿದ್ದೇಶ ಅನ್ನುವಂಥ ತಪಸ್ವಿಗಳು ಮಾತ್ರ, ನಾಡಿನ ಸಂತ ಮಹಾಂತರು ಮಾತ್ರ ಅಂತರಂಗದ ಸಂಶೋಧನೆಯನ್ನು ಮಾಡಿ ಈ ನಾಡಿಗೆ ದೇವರಾಗಿದ್ದಾರೆ. ಅದಕ್ಕೆ ಆಧ್ಯಾತ್ಮ ಬೆಳೆಸ್ಕೊಳ್ಬೇಕು, ಅಂತರಂಗದ ಸಂಶೋಧನೆಯನ್ನು ನಾವು ಮಾಡಬೇಕು. ನಾವೆಲ್ಲ ದಿನನಿತ್ಯ ಟೀ ಕುಡಿತೀವಿ ಮನೆಯೊಳಗೆ. ಬೆಳಗ್ಗೆ ಮಂದಿಗೆ ಏನೂ ಇರ್ಲಿಕ್ಕೂ ಚಿಂತೆ ಇಲ್ಲ, ಎದ್ದ ತಕ್ಷಣ ಏನು ಬೇಕಂದ್ರೆ ಟೀ ಬೇಕು, ಬೇಕಲ್ಲ. ಅದು ಹೆಂಗ ಮುಖಾನು ತಕೊಳ್ಳೋದಿಲ್ಲ ಮಂದಿ, ಒಂದಿಷ್ಟು ಮಂದಿ ಹಲ್ಲುನು ಉಜ್ಜಂಗಿಲ್ಲ. ಯಾ ಕಾಫಿ ಅದು? Bed tea, bed coffee. ಅದನ್ನೇನೇನು ಭಾಳ ಎದ್ದೆದ್ದು ಬೇಗ ಬೇಗ ನಾವು ಬೆಡ್ ಟೀ ಬೆಡ್ ಕಾಫಿ ಕುಡಿತೀವಲ್ಲ, ಅಷ್ಟು ಬೇಗನ ನಾವು ಬೆಡ್ ಕಟ್ಟಿಕೊಂಡು ಮೇಲೆ ಹೋಗ್ತೀವಿ. ಅದಕ್ಕೆ ಬೆಡ್ ಕಾಫಿ ಕುಡಿಯೋರು ತಿಳ್ಕೋರಿ, ಬೆಡ್ ಟೀ ಕುಡಿಯೋರು ತಿಳ್ಕೊಳ್ರಿ. ಆ ಟೀಗೆ ಆ ಕಾಫಿಗೆ ಏನ್ ಹಾಕ್ತೀರಿ ನೀವು? ಏನ್ ಹಾಕ್ತೀರಿ? ಸಕ್ಕರೆ ಹಾಕ್ತೀರಿ, ಹೌದಾ? ಸಕ್ಕರೆ ಹಾಕ್ತಿರಲ್ಲ, ಸಕ್ಕರೆ ಎದ್ರಾಗಿರ್ತೈತಿ? ಕಬ್ಬಿನ್ಯಾಗ. ಮತ್ ಕಬ್ಬ ಹಾಕಿ ಕುಡೋದನ್ನ ಸಕ್ಕರೆ ಯಾಕೆ ಹಾಕ್ತಿ ಚಾಕ್? ಸಕ್ಕರೆ ಎದ್ರೊಳಗಿರ್ತದೆ. ಕಬ್ಬು ಆಯ್ತು, ಕಬ್ಬಿನಿಂದ ಬಂದ ಮೇಲೆ ಸಕ್ಕರೆನ ಒಂದು ಚೀಲದಾಗ ತುಂಬಿರ್ತಾರ, ಹೌದಾ? ಯಾವ ಚೀಲದು? ಹೌದೇನ್ರಿ? ಪ್ಲಾಸ್ಟಿಕ್ ಚೀಲದೊಳಗೆ ಸಕ್ಕರೆ ತುಂಬಂಗಿಲ್ಲ, ಗೋಣಿ ಚೀಲದಾಗ ತುಂಬಿರ್ತಾರ. ಆ ಗೋಣಿ ಚೀಲ ಅಂದ್ರೆ ಸಣಬಿನ ಚೀಲ ಅಂತಾರ ಅದಕ್ಕೆ. ಆ ಸಣಬಿನ ಚೀಲದೊಳಗೆ ಸಕ್ಕರೆ ತುಂಬಿದ ಮೇಲೆ ಆ ಸಕ್ಕರೆ ಇರುವ ಚೀಲಕ್ಕೆ ಏನಂತೀರಿ ನೀವು? ಹೌದಾ? ಸಕ್ಕರೆ ಖಾಲಿ ಆದ್ರ ಖಾಲಿ ಚೀಲ, ಸಕ್ಕರೆ ಇದ್ರ ಸಕ್ಕರೆ ಚೀಲ, ಹೌದಾ? ಸಕ್ಕರೆ ಖಾಲಿ ಆದ್ರ ಖಾಲಿ ಚೀಲ ಅನ್ನಂಗಿಲ್ಲ, ಕಾಲು ಚೀಲ ಅಂತೀವಿ ಅದಕ್ಕೆ. ಸಕ್ಕರೆ ಇತ್ತು ಅಂದ್ರೆ ಅದಕ್ಕೆ ಕಿಮ್ಮತ್ ಕೊಡ್ತೇವೆ, ಸಕ್ಕರೆ ಚೀಲ ಅಂತ. ಆ ಗೋಣಿಯ ಚೀಲದೊಳಗ ಸಕ್ಕರೆ ಖಾಲಿ ಆತು ಅಂದ್ರ ಅದು ಎಲ್ಲಿ ಬರ್ತೈತಿ ಅಂದ್ರ ಮುಂದ ಬಾಗಲ ಮುಂದೆ ಬೀಳ್ತದ, ಇಲ್ಲ ಸ್ನಾನ ಮಾಡಿ ಬರುವಾಗ ಬಚ್ಚಲ ಮುಂದೆ ಹಾಕಿ ಅದಕ್ಕೆ ಕಾಲು ಒರೆಸಿ ಹೊರಗೆ ಬರ್ತೀವಿ ಅಂದ್ರೆ ಅದು ಕಿಮ್ಮತ್ತು ಯಾವಾಗ ಹೊಕ್ಕೈತಿ ಅದ್ರದ್ದು ಅಂದ್ರೆ ಸಕ್ಕರೆ ಇರ್ಲಾರ್ದಾಗ ಕಿಮ್ಮತ್ತು ಹೊಕ್ಕೈತಲ್ಲ.
ಅದು ಸಕ್ಕರಿದ್ದಾಗ ಸಕ್ಕರೆ ಚೀಲ ಅನಿಸ್ಕೊಳ್ತದ, ಕಿಮ್ಮತ್ ಪಡ್ಕೊಳ್ತದ. ಸಕ್ಕರೆ ಖಾಲಿ ಆತು ಅಂದ್ರೆ ಹೆಂಗ ಕಾಲು ಚೀಲ ಹಾಕದಲ್ಲ, ಹಂಗ ಈ ತೊಗಲಿನ ಚೀಲವನ್ನ ಭಗವಂತ ಈ ಭೂಮಿಗೆ ಕಳಿಶಾನಂದ ಬಳಿಕ ಈ ತೊಗಲಿನ ಚೀಲ ಸಕ್ರಿ ಚೀಲದಷ್ಟೇ ಕಿಮ್ಮತ್ತನ್ನು ಪಡ್ಕೊಳ್ಬೇಕಂದ್ರೆ ಆಧ್ಯಾತ್ಮ ಅನ್ನುವಂಥ ಸಕ್ಕರೆಯನ್ನ ಈ ತೊಗಲಿನ ಚೀಲದೊಳಗೆ ತುಂಬಿಕೊಳ್ಬೇಕು, ನಾವು ತುಂಬಿಕೊಳ್ಬೇಕು. ಅಂದಾಗ ಮಾತ್ರ ಈ ಸಕ್ಕರೆ ಚೀಲದಷ್ಟು ಕಿಮ್ಮತ್ತು ಸಿಗುತ್ತದೆ. ಆಧ್ಯಾತ್ಮ ಅನ್ನುವಂಥ ಸಕ್ಕರೆಯನ್ನ ಮಹಾತ್ಮರ ವಿಚಾರಧಾರೆಗಳನ್ನು ಈ ಚೀಲದೊಳಗೆ ನಾವು ತುಂಬಲಿಲ್ಲ ಅಂದ್ರೆ ಹೆಂಗದು ಖಾಲಿಯಾದ ಸಕ್ಕರೆ ಚೀಲ ಕಾಲ್ಚೀಲಕ್ಕದ, ಹಂಗ ಈ ತೊಗಲಿನ ಚೀಲನೂ ಸಹಿತ ಭಗವಂತನನ್ನ ಕೂಡಲಿಕ್ಕೆ ಅಸಾಧ್ಯವಾಗಿ ಹೋಗಿಬಿಡುತ್ತದೆ. ಈ ದೇಹ ಭಗವಂತ ಕೊಟ್ಟ ಕೊಡುಗೆ, ಇದು ಮರಳಿ ಭಗವಂತನನ್ನ ಕೂಡಬೇಕು ಅಂದ್ರೆ ಈ ದೇಹಕ್ಕೆ ಒಂದಿಟ್ಟು ಆಧ್ಯಾತ್ಮ ಅನ್ನುವಂಥ ಸಕ್ಕರೆಯನ್ನ ತುಂಬಿಕೊಳ್ಳಲೇಬೇಕು. ನೀವು ಮನ್ಯಾಗ ಬಹಳ ಚಂದ ಮಲಗುತ್ತೀರ ರಾತ್ರಿ, ಮಲಗಿದಾಗ ಗುಯ್ ಅಂತ ಬರ್ತಾವಲ್ಲ ಏನವು?
ಸೊಳ್ಳೆ.
ಆ ಸೊಳ್ಳೆ.
ಸೊಳ್ಳೆ.
ಸೊಳ್ಳೆ ಕಡಿಬಾರ್ದಂದ್ರೆ ಏನೇನು ಮಾಡ್ತೀರಿ? ಏನ್ ಮಾಡ್ತೀರಿ? ಬ್ಯಾಟ್ ಹಿಡ್ಕೊಂಡು ಬೆನ್ನು ಹತ್ತೀರಿ. ಸೊಳ್ಳೆ ಕಡಿಬಾರ್ದು ಅಂದ್ರೆ ಮನೆಯೊಳಗೆ ಬಹಳ ವ್ಯವಸ್ಥೆಯನ್ನು ಮಾಡಿಕೊಳ್ತೀರಿ. ಬಹಳ ಜನ ಗುಡ್ ನೈಟ್ ಹಾಕೋತೀರಿ, ಹಾಕೋತೀರಲ್ಲ. ಬಹಳ ಜನ ಈ ನೆಟ್ ಕಟ್ತೀರಿ, ಅಂದ್ರ ಮಚ್ಚರ್ದಾನೆ. ಬಹಳ ಜನ ಮಚ್ಚರ್ದಾನಿ ಕಟ್ಟವರು ತಾಕತ್ತಿದ್ರೆ ಕಟ್ತಾರ, ರೊಕ್ಕಿದ್ರ. ಇಲ್ಲ ಅಂದ್ರೆ ಗುಡ್ ನೈಟ್ ಹಚ್ತಾರ. ಗುಡ್ ನೈಟ್ ಹಚ್ಚುವ ಶಕ್ತಿ ಇಲ್ಲ ಅಂದ್ರೂ ಸಹಿತ ಅವ್ರ ಮನೆಯೊಳಗೆ ಬೇನ್ ತಪ್ಪಲದ ಹೊಗೆ ಹಾಕೊಂಡರ ಮಕ್ಕೊಂತೈತಿ ಮಂದಿ, ಸೊಳ್ಳೆ ಕಡಿಬಾರ್ದು ಅಂದ್ರೆ. ಹಾಗಾದ್ರೆ ಸೊಳ್ಳೆ ಕಚ್ಚಬಾರ್ದು ಅಂದ್ರೆ ಬೇನ ತಪ್ಪಲದ ಹೊಗೆಯರ ಹಾಕ್ತೀರಿ, ಗುಡ್ ನೈಟರ ಹಾಕ್ತೀರಿ, ಮಚ್ಚರ್ದಾನಿಯರ ಕಟ್ತೀರಿ, ಆಲೌಟರ ಹಾಕ್ತೀರಿ. ಇನ್ನೊಂದು ಬಂದೈತಿ ಓಡೋಮಸ್, ಅದನ್ನ ಹಚ್ಕೊಂಡವ್ರು ಓಡೋಕ್ಕೋರೋ ಏನು ಸೊಳ್ಳೆ ಓಡೋಕ್ಕೋ ಗೊತ್ತಿಲ್ಲ, ಓಡೋಮಸ್ ಅಂತ ಬಂದಿದೆ. ಇವು ಎಲ್ಲವುಗಳನ್ನು ಯಾವುದಕ್ಕೆ ಬಳಕೆ ಮಾಡ್ತೀವಿ ಅಂದ್ರೆ, ಸೊಳ್ಳೆ ಕಚ್ಚಿದ್ರೆ ನಮಗೆ ನಿದ್ರೆ ಹಾಳಾಗುತ್ತೆ, ನೆಮ್ಮದಿಯ ನಿದ್ರೆ ಬೇಕು ಅಂದ್ರೆ ಸೊಳ್ಳೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ನೀವು ಹೆಂಗ ಅವುಗಳನ್ನು ಹಚ್ಕೋತಿರಲ್ಲ, ಅವುಗಳನ್ನು ಹಚ್ಕೊಳ್ಳೋದ್ರಿಂದ ಸೊಳ್ಳೆ ನಿಮಗೆ ಕಚ್ಚಲಾರ್ದಾಗ ನೆಮ್ಮದಿಯ ನಿದ್ರೆ ಬರ್ತದೆ. ಇದು ಬಹಿರಂಗದ ಸೊಳ್ಳೆಗಳು ಇವೆಲ್ಲ ಕಚ್ಚೋದು. ಅಂತರಂಗದೊಳಗ 6 ಸೊಳ್ಳೆಗಳದಾವ. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ ಅನ್ನುವಂಥ ಅರಿಷಡ್ ವರ್ಗಗಳು ಅನ್ನುವಂಥ 6 ಸೊಳ್ಳೆಗಳು ದಿನನಿತ್ಯ ನಮಗೆ ತ್ರಾಸು ಕೊಟ್ಟು ಕಾಟ ಕೊಟ್ಟು ನೆಮ್ಮದಿಯನ್ನು ಹಾಳು ಮಾಡಿದಾಗ ಆ ಸೊಳ್ಳೆಗಳಿಗೆ, 6 ಸೊಳ್ಳೆಗಳಿಗೆ ಮುಲಾಮ್ ಯಾವುದು ಅಂದ್ರೆ 11 ದಿನ ನಡೆದಿರುವಂಥ ಆಧ್ಯಾತ್ಮ ಪ್ರವಚನ, ಜಗದ್ಗುರು ಮಹಾಸನ್ನಿಧಿ ಅಂತವರ ಆಶೀರ್ವಚನ ಅನ್ನುವಂಥ ಮುಲಾಮನ್ನು ಹಚ್ಚಿಬಿಟ್ರೆ 6 ಸೊಳ್ಳೆಗಳು ನಮಗೆ ಕಚ್ಚೋದಿಲ್ಲ.
ಅದಕ್ಕೆ ಆಧ್ಯಾತ್ಮ ಬೇಕು. 58ನೇ ಪುಣ್ಯಾರಾಧನೆ ನಿಮಿತ್ತವಾಗಿ 9ನೇ ವರ್ಷದ ಸಾಮೂಹಿಕ ಮದುವೆ ಸಮಾರಂಭದ ಅಂಗವಾಗಿ ನೆರವೇರಿಸಿರುವ.